ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ. ಇವಾಗ ನಾನು ಮಾಡೋ ಸ್ಪೆಷಲ್ ಏನಂದರೆ ಮಧುರ ವಡೆ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಶೇಂಗದ ಕಾಳು ತೊಗೋಬೇಕು. ಶೇಂಗದ ಕಾಳು ತೊಗೊಂಡು ಸಿಪ್ಪೆನೆಲ್ಲ ಬಿಚ್ಚಿ ಈ ಥರ ಅರ್ಧಂಬರ್ಧ ಹಾಕಬೇಕು. ಅಂದರೆ ಈ ಕಡೆ ತುಂಬ ಸಣ್ಣಗಾಗಿರ್ಬೇಕು. ನಮಗೆ ಬೇಕಾಗಿರೋ ಪದಾರ್ಥ ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಆಮೇಲೆ ಈರುಳ್ಳಿ. ನಾನು ಅಲ್ಲಿ ಮೆನ್ಷನ್ ಮಾಡಿದ್ದೀನಿ ಏನೇನು ಬೇಕು ಅಂತ. ಒಂದು ಬಾಣಲಿ ಅಂದರೆ ಒಂದು ಕಡಾಯಿ ತೊಗೊಂಡಿದ್ದೀನಿ ನಾನು. ನೀವು ಒಂದು ಯಾವುದಾದ್ರೂ ಬುಟ್ಟಿ, ಪರಾತ ಏನು ಬೇಕಾದರೂ ತೊಗೋಬೋದು. ಒಂದು ಬೊಗಣಿದಾಗ ತೊಗೊಂಡ್ರು ಒಳ್ಳೆಯದೇ. ಇದನ್ನು ನಾದಬೇಕಲ್ವ, ಸೊ ಅದ್ರ ಸಲುವಾಗಿ ಒಂದು ಬುಟ್ಟಿ ತೊಗೋರಿ. ಈರುಳ್ಳಿ ಹಾಕ್ಬೇಕು ಮೊದಲು. ಈರುಳ್ಳಿ ಹಾಕ್ಕೊಡ ಅದನ್ನೆಲ್ಲ ಮೇಲ್ಗಡೆ ಬಿಚ್ಚಬೇಕು. ನೋಡಿರಿ, ಇಲ್ಲಿ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಎಳ್ಳು ಎಲ್ಲ ಮೆನ್ಷನ್ ಮಾಡಿದ್ದೀನಿ. ರವೆ ಹಾಕಬೇಕು, ಆಮೇಲೆ ಅಕ್ಕಿ ಹಿಟ್ಟು, ಆಮೇಲೆ ಮೈದಾ ಹಿಟ್ಟು. ಇವಾಗ ಸರಿಯಾಗಿ ಇಷ್ಟು ಮಿಕ್ಸ್ ಮಾಡಬೇಕು. ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡೋದಿದು. ಆಮೇಲೆ ಹೊರಗಡೆ ಹೋಗಿ ಎಲ್ಲಿ ತೊಗೊಂಬರೋದು ಇರೋಲ್ಲ. ಪಾನಿಪುರಿ, ಗೋಬಿ ಮಂಚೂರಿ ಇದನ್ನೆಲ್ಲ ಬಿಟ್ಟು ಈ ಥರ ಮಾಡ್ಕೊಂಡು ಮನೆಯಲ್ಲೇ ತಿಂದರೆ ತುಂಬ ಒಳ್ಳೆಯದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ. ಮಕ್ಕಳಿಗೆ ಇವಾಗ ಹಾಲಿಡೇ, ಸಮ್ಮರ್ ಹಾಲಿಡೇ ಬೇರೆ, ಸೊ ಅದ್ರ ಸಲುವಾಗಿ ಏನಾದರೂ ಮಾಡಿಕೊಡು ಅಂತಿರ್ತಾರಲ್ವ, ಆವಾಗ ಈ ಥರ ಮನೆಯಲ್ಲಿರೋ ಪದಾರ್ಥದಿಂದ ಈ ಥರ ರೆಸಿಪಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ನೋಡಿ, ಆವಾಗಲೇ ಶೇಂಗದ ಕಾಳು ಮಿಕ್ಸಿಗೆ ಹಾಕಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋದು, ನಾದೋದು, ಸ್ವಲ್ಪ ಸ್ವಲ್ಪ ನೀರು ಹಾಕೋದು, ನಾದೋದು. ನೋಡಿರಿ ಸ್ನೇಹಿತರೆ, ಇದೇ ಥರ ಸಣ್ಣ ಸಣ್ಣದಾಗಿ ನೀರು ಹಾಕ್ಕೊಂಡು ನಾದಬೇಕು. ಜಾಸ್ತಿ ನೀರು ಹಾಕೋಕೆ ಹೋಗಬೇಡ್ರಿ, ಮತ್ತು ಆಮೇಲೆ ಅದು ಅಳಸಾತದ. ಎರಡು ಕೈಯಿಂದನೂ ನೀವು ಸಪೋರ್ಟ್ ಮಾಡ್ಕೊಂಡು ನಾದ್ಕೋಬೋದು. ನೋಡಿ, ಹೀಗೆ ನಾದ್ಕೋಬೇಕು. ನೋಡಿ, ಒಂದೊಂದು ಉಂಡೆ ಉಂಡೆ ಆಕಾರದಲ್ಲಿ ಮಾಡಿಡಬೇಕು.
ನೋಡಿ, ನಾನು ಅಷ್ಟೊಂದು ಸಣ್ಣ ಸಣ್ಣ ಉಂಡೆ ಮಾಡಿಡ್ತಾ ಇದ್ದೀನಲ್ವ, ನೀವು ಉಂಡೆ ಆಕಾರದಲ್ಲಿ ಮಾಡಿಡ್ಬೋದು. ಈ ಕಡೆ ಒಂದು ಕಡಾಯಲ್ಲಿ, ಅಂದರೆ ಒಂದು ಪಾತ್ರೆಯಲ್ಲಿ, ಬುಟ್ಟಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಕಡೆಯಲ್ಲಿ ಉಂಡೆ ಮಾಡಿಟ್ಟಿದ್ದೀನಿ ಇಷ್ಟು. ಕೇವಲ ಅಷ್ಟೇ ಹಾಕಿದ್ದಕ್ಕೆ ನೋಡಿ ಎಷ್ಟೊಂದಾಗಿದೆ. ನೋಡಿ ಎಷ್ಟೊಂದೆಲ್ಲ ಉಂಡೆಗಳಾಗಿವೆ. ಇವಾಗ ಫ್ರೀಡಮ್ ಆಯಿಲ್ ಪಾಕೆಟ್, ನೀವು ಯಾವುದು ಆಯಿಲ್ ಯಾವುದಾದ್ರೂ ಎಣ್ಣೆ ಪ್ಯಾಕೆಟ್ ತೊಗೋಬೋದು. ನಾನು ಫ್ರೀಡಮ್ ಎಣ್ಣೆ ಪ್ಯಾಕೆಟ್ ಯೂಸ್ ಮಾಡೋದ್ರಿಂದ ಅದು ತೊಗೊಂಡಿದ್ದೀನಿ. ನೋಡಿ, ಈ ಥರ ಕೈಲೇ ಹಿಂಗೆ ಹಿಂಗೆ ತಿದ್ದಬೇಕು. ಬೆಳ್ಳುಳ್ಳಿಗೆನೇ ಅಂದರೂ ತಿದ್ರು ಬರುತ್ತೆ. ನೋಡಿ, ಕರ ಕರ ಒಂದು ಟ್ರಿಕ್ ಆಯಿತು. ಎರಡನೇ ಟ್ರಿಕ್ಕು ಪ್ಲೇಟಿಂದ ಆ ಥರ ಮಾಡೋದು. ಕೈಯಿಂದ, ಪ್ಲೇಟಿಂದ, ಬೆಳ್ಳುಳ್ಳಿಯಿಂದ ಮೂರು ಟ್ರಿಕ್ಸ್ ಇದೆ. ನೀವು ಯಾವುದರಿಂದ ಬೇಕಾದ್ರೂ ಮಾಡೋದು. ನೋಡಿ, ಅದನ್ನು ಈ ಥರ ಸರ್ಕಲ್ ಥರ ಮಾಡಿದ್ರೆ ಒಳಗಡೆ ಈ ಟೈಪ್ ಆಗಿಬಿಡುತ್ತೆ. ನೋಡಿ, ನೀವು ಬೆಳ್ಳುಳ್ಳಿಯಿಂದನೂ ಮಾಡಿದ್ರೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇದನ್ನು ತುಂಬ ಈಸಿಯಾಗಿ ಆಗುತ್ತೆ, ಕಷ್ಟನೇ ಇಲ್ಲ ಇದನ್ನು ಮಾಡ್ಕೋಕ್ಕೆ. ನೋಡಿ, ನಾನು ಎಲ್ಲ ಮಾಡಿಬಿಟ್ಟಿದ್ದೀನಿ. ಇವಾಗ ಎಣ್ಣೆ ಕೂಡ ಕಾಯ್ದಿದೆ. ನೋಡಿ, ಎಣ್ಣೆ ಕೂಡ ಕಾಯ್ದಿದೆ. ಅದು ಚೂರು ಚೂರು ಅಂತ ಇದೆ ಅಲ್ವಾ, ಎಣ್ಣೆ ಕಾಯ್ದಿದೆ. ಇವಾಗ ಬಿಡೋಣ, ಎಲ್ಲ ವಡಗಳು ಬಿಟ್ಬಿಡೋಣ. ನೋಡಿ, ಎಷ್ಟು ಸಖತ್ತಾಗಿ ಎಷ್ಟು ಈಸಿಯಾಗಿ ಮಾಡಿಕೊಡೋದು. ನೋಡಿ, ಜಾರಿಯಿಂದ ಆ ಕಡೆದಿಂದ ಈ ಕಡೆ, ಈ ಕಡೆ ಅದು ಸ್ವಲ್ಪ ಕರಿಯೋ ತನಕ ಬಿಡಬೇಕು. ಎಣ್ಣೆಯಲ್ಲಿ ಒಂದು 2-3 ನಿಮಿಷ ಕರಿಬೇಕು ಅಲ್ವ ಅದು. ನೋಡಿ, ಆ ಥರ ಕೆಂಪಗಾಗಿದೆ ಅಲ್ವಾ, ಸ್ವಲ್ಪ ಕೆಂಪು ಕಲರ್ಗೆ ಆಗಬೇಕು, ಕಂದು ಕಲರ್ ಬರಬೇಕು. ನೋಡಿ, ನಾ ಹಸಿದೆ, ಸ್ವಲ್ಪ ಕಟ್ಟಿ ಕಟ್ಟಿ ಆಗಬೇಕಲ್ಲ ಅವು. ನೋಡಿ, ಇವಾಗ ಕಂಪ್ಲೀಟಾಗಿ ಯಾವ ಕಲರ್, ಸಿಮೆಂಟ್ ಕಲರು ಆ ಕಲರ್ ಬಂದಿದೆ. ಇವಾಗ ತೆಗೆದು ಹಾಕ್ಬಿಡೋಣ. ಎಣ್ಣೆಲಿಂದ ತಕ್ಕೊಂಡು ಹೊರಗಡೆ ಇಟ್ಕೊ. ನೋಡಿರಿ, ತುಂಬ ಸುಲಭವಾಗಿ ಮಾಡೋದನ್ನು ಹೇಳಿದ್ದೀನಿ ನಾನು.
ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ, ಎಷ್ಟು ತಿಂದರೆ ಕಟ್ಟಿ ಕಟ್ಟಿ ಬಾಯೆಲ್ಲ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗಿದೆ. ಹಾಗೆ ಎಲ್ಲರಿಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.